ಮರೆಯಾದ ಹಳೆಯ ಸವಿ ನೆನಪುಗಳು. ಮದುವೆ ಮನೆಗಳಲ್ಲಿ ಕೆಳಗೆ ಕೂರಿಸಿ ಊಟ ಬಡಿಸ್ತಿದ್ರು. ಮನೆ ಮುಂದುಗಡೆ ಹೆಂಗಸರು ಸಾರಿಸಿ ರಂಗೋಲಿ ಹಾಕ್ತಿದ್ರು. ಸುಮಾರು ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಓದಿದ್ವಿ. ಸುಲಭವಾಗಿ ವಧು ಸಿಗ್ತಿದ್ದು. ಒಂದು ಸಲ ರೇಡಿಯೋದಲ್ಲಿ ಕೇಳಿದರೆ ಸಾಕು, ಸಿನಿಮಾ ಹಾಡು ಬಾಯಿಪಾಠ ಆಗ್ತಾ ಇತ್ತು. ಕುಳಿತಿರೋ ಕಡೆ ಬಸ್ಸುಗಳಲ್ಲಿ ದಿನಪತ್ರಿಕೆ ತಂದು ಮಾರಾಟ ಮಾಡ್ತಾ ಇದ್ರು. ಕ್ರಿಕೆಟ್ನಲ್ಲಿ ವೆಸ್ಟ್ ಇಂಡೀಸನ್ನು ಗೆಲ್ಲುವುದು ಸಾಧ್ಯವಿರಲಿಲ್ಲ. ಎಲ್ಲರ ಮನೆಯಲ್ಲೂ ಸೈಕಲ್ ಇತ್ತು. ಎಲ್ಲ ಬಸ್ಸುಗಳಲ್ಲೂ ಸೀಟ್ ಸಿಗ್ತಾ ಇತ್ತು. ಕಪಿಲ್ ದೇವ್ ಕ್ರಿಕೆಟ್ ಐದು ದಿನಗಳ ಟೆಸ್ಟ್ ಫ್ಯಾಂಟಾಸ್ಟಿಕ್. ಪ್ರಜಾಮತ, ಸುಧಾಗಳಲ್ಲಿ ಒಳ್ಳೆಯ ಧಾರಾವಾಹಿ ಕತೆಗಳು ಬರುತ್ತಿತ್ತು. ಮನೆ ಮನೆಗಳಲ್ಲಿ ಟೇಪ್ ರೆಕಾರ್ಡ್ನಲ್ಲಿ ಸಂಗೀತ ಕೇಳ್ತಿದ್ರು. ಸಿನಿಮಾಗೆ ಹೋಗೋಕೆ ಎರಡು ಮೂರು ದಿನಗಳ ಪ್ಲಾನ್ ಹಾಕಬೇಕಿತ್ತು. ಯುಗಾದಿ, ದೀಪಾವಳಿ ಹಬ್ಬಕ್ಕೋಸ್ಕರ ಒಂದು ತಿಂಗಳು ಮುಂಚಿತವಾಗಿ ಕಾಯ್ತಿದ್ವಿ. ಆ ಕಾಲಕ್ಕೆ ಟಾನ್ಸಿಲ್ಸ್ ದೊಡ್ಡ ಆಪರೇಷನ್. ರೇಡಿಯೋನಲ್ಲಿ ನಾಟಕಗಳು ಬಲು ಚೆನ್ನಾಗಿರುತ್ತಿತ್ತು. ರಸ್ತೆಯಲ್ಲಿ ಯಾವಾಗಲೋ ಒಂದು ಕಾರು ಹೋಗ್ತಿತ್ತು. ಕನ್ನಡ ಮೇಷ್ಟ್ರಿಗೆ ಸರಿಸಾಟಿ ಯಾರೂ ಇರಲಿಲ್ಲ. ಮಾರ್ಕೆಟ್ಗೆ ಹೋಗಲು ಹತ್ತು ರೂಪಾಯಿ ಸಾಕಾಗುತ್ತಿತ್ತು. ಅಪ್ಪ ಅಮ್ಮನ ಪಕ್ಕದಲ್ಲಿ ಆಗಾಗ ಮಲಗುತ್ತಿದ್ವಿ. ಉರಿ ಬಿಸಿಲಿನಲ್ಲೂ ಚಪ್ಪಲಿ ಇಲ್ಲದೆ ನಡೆಯುತ್ತಿದ್ದೆವು. ಹೇರ್ ಕಟ್ ಮಾಡಲು ಎರಡು ರೂಪಾಯಿ, ಶೇವಿಂಗ್ಗೆ ಐವತ್ತು ಪೈಸೆ ಇದ್ರೆ ಸಾಕು. ಮದುವೆ ವಯಸ್ಸಿನ ಹೆಣ್ಣು ಮಕ್ಕಳು ಲಂಗ ದಾವಣಿ ಹಾಕುತ್ತಿದ್ರು. ರಸ್ತೆಯಲ್ಲಿ ಲಗೋರಿ ಆಟ, ಸೈಕಲ್ ಟೈರ್ ಓಡಿಸ್ತಿದ್ವಿ. ಎಸ್ ಎಲ್ ಭೈರಪ್ಪ, ತ್ರಿವೇಣಿ ಕಾದಂಬರಿಗಳು ಮನೆ ಮಾತಾಗಿತ್ತು. ನವಿಲುಗರಿ ಮರಿ ಹಾಕುವುದು ಎಂದು ಪುಸ್ತಕದ ನಡುವೆ ಇಟ್ಟು ದಿನ ಕಾಯುತ್ತಿದ್ದೆವು. ಐದು ರೂಪಾಯಿ ಕಳೆದುಕೊಂಡೆ ಅಂತ ಅಪ್ಪನ ಹತ್ತಿರ ಒದೆ ತಿಂದಿದ್ದು ಇದೆ. ನಾಲ್ಕನೇ ತರಗತಿಯಿಂದ ಮಾತ್ರ ಇಂಗ್ಲಿಷ್ ಪಾಠ, ಎಂಟನೇ ಕ್ಲಾಸ್ವರೆಗೂ ಅರ್ಧ ನಿಕ್ಕರು. ಉಸಿರಾಡಲು ಶುದ್ಧ ಗಾಳಿ ಇತ್ತು. ಕುಡಿಯುವ ನೀರನ್ನು ಯಾರೂ ಖರೀದಿಸಲಿಲ್ಲ. ಗೆಳೆಯರೆಲ್ಲ ಸೇರಿ ಚಿನ್ನಿದಾಂಡು, ಲಗೋರಿ, ಚೌಕಾಬಾರ ಆಡ್ತಾ ಇದ್ವಿ. ಬೇಸಿಗೆ ರಜಾ ಬಂದ ತಕ್ಷಣ ಅಜ್ಜಿ ಮನೆಗೆ ಓಡ್ತಾ ಇದ್ವಿ. ಬಂದ ನೆಂಟರನ್ನು ಕಳುಹಿಸಲು ಮನಸ್ಸಿಲ್ಲದೆ ಚಪ್ಪಲಿ, ಬಟ್ಟೆ ಕದ್ದಿಡುತ್ತಿದ್ದೆವು. ಸಿನಿಮಾ ಹಾಡಿನ ಪುಸ್ತಕ ಫುಟ್ಪಾತ್ನಲ್ಲಿ ಮಾರುತ್ತಿದ್ರು. ಒಟ್ಟಿನಲ್ಲಿ ಬಹಳ ಮರ್ಯಾದೆ ಇದ್ದಂತಹ ಕಾಲ. ಕಳೆದು ಹೋದದ್ದು ದಿನಗಳು ಮಾತ್ರವಲ್ಲ, ನಮ್ಮ ಸುಖಗಳು ಕೂಡ. ಏನೇ ಆದರೂ ಆ ದಿನಗಳು ಮತ್ತೆಂದೂ ಮರಳಿ ಬರಲಾರವು. ಆದರೆ ನಾವು ಕಳೆದ ಪ್ರತಿಯೊಂದು ಕ್ಷಣಗಳು ನೆನಪು ಮಾತ್ರ, ನಮ್ಮಲ್ಲಿ ಶಾಶ್ವತವಾಗಿರೋದು ಸತ್ಯ. ಇದೊಂದು ಪುಟ್ಟ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.